ಗುರುಪ್ರಸಾದ್ ಹೆಗಡೆ ಹರ್ತಬೈಲ್, ಭಾರತೀಯ ಜನತಾ ಪಾರ್ಟಿ UttaraKannada ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ. ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ Kageri ಅವರು ನಮ್ಮೆಲ್ಲರ ನೆಚ್ಚಿನ ನಾಯಕರು. ಅವರಿವತ್ತು 2024ರ Lokhsabha ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ NDA ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. 7ನೇ ತಾರೀಕು ಚುನಾವಣೆ ನಡೀಲಿಕ್ಕಿದೆ. ಚುನಾವಣೆಗೆ ಸಂಬಂಧಪಟ್ಟಂತೆ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, JDSನ ಬೆಂಬಲದೊಂದಿಗೆ ಜನರನ್ನು ರೀಚ್ ಆಗುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ತುಂಬ ಅಭೂತಪೂರ್ವವಾದಂಥ ಒಂದು ಬೆಂಬಲ ನಮಗೆ ಭಟ್ಕಳದಿಂದ ಕಿತ್ತೂರು ಖಾನಾಪುರದ ತುದಿವರೆಗೆ ಇಡೀ Lokhsabha ಕ್ಷೇತ್ರದಲ್ಲಿ ಸಿಗ್ತಾ ಇದೆ. ಅಭ್ಯರ್ಥಿಗಳ ಪ್ರವಾಸ ಇರುವಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಷ್ಟೇ ಅಲ್ಲ, ಆಫೀಸ್ ಬೇರರ್ಸ್ ಅಷ್ಟೇ ಅಲ್ಲ, ಜನಸಾಮಾನ್ಯರು ಸ್ಪಂದನೆ ತುಂಬ ಸಿಗ್ತಾ ಇರುವಂಥದ್ದು ನಮಗೆಲ್ಲರಿಗೂ ಅತ್ಯಂತ ಸಂತೋಷ, ಖುಷಿಯನ್ನು ತರ್ತಾ ಇದೆ. ಜೊತೆಗೆ ಕಾರ್ಯಕರ್ತರ ಒಂದು ಉತ್ಸಾಹ ಇರ್ಬೋದು. ಭಾರತೀಯ ಜನತಾ ಪಾರ್ಟಿ ಯಾವ ರೀತಿಯ ಒಂದು ಪ್ರಾಮಿಸನ್ನು ಕೊಟ್ಟಿತ್ತು, ಅದು ರಾಮ ಮಂದಿರ ನಿರ್ಮಾಣ ಇರ್ಬೋದು, ಒಂದು ಆಡಳಿತದ ರಿಫಾರ್ಮ್ಸ್ ಇರ್ಬೋದು, ಏನನ್ನು ಕೊಟ್ಟಿತ್ತು ಅದನ್ನೆಲ್ಲ ಇವತ್ತು ಈಡೇರಿಸ್ಕೊಂಡು, ಯಾವುದನ್ನು ನಾವು ಹಿಂದಿನ ಮ್ಯಾನಿಫೆಸ್ಟೋಗಳಲ್ಲಿ ಹೇಳ್ಕೊಳ್ತಾ ಇದ್ವಿ ಅದೆಲ್ಲವನ್ನು ಈಡೇರಿಸ್ಕೊಂಡು ನಾವಿವತ್ತು ಇಲೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಹೊಸ ಭರವಸೆ ಮತ್ತು 2047ರ ವಿಕಸಿತ ಭಾರತದ ಒಂದು ಸಂಕಲ್ಪವನ್ನು ಎದುರುಗಡೆ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಇಲೆಕ್ಷನ್ಗೆ ಹೋಗ್ತಾ ಇರುವಂಥದ್ದು. ಅಭ್ಯರ್ಥಿಗಳು ನಮಗೆಲ್ಲರಿಗೂ ಕೂಡ ಚೆನ್ನಾಗಿ ಚಿರಪರಿಚಿತರು. ಸಭಾಧ್ಯಕ್ಷರ ಸ್ಥಾನದ ಘನತೆಯನ್ನು ಹೆಚ್ಚಿಸ್ತಕ್ಕಂಥ ವಿಶ್ವೇಶ್ವರ ಹೆಗಡೆ Kageri ಇವತ್ತು ನಮ್ಮ Lokhsabha ಚುನಾವಣೆಯ ಅಭ್ಯರ್ಥಿಯಾಗಿ ನಮ್ಮೆಲ್ಲರ ಜೊತೆಗಿದ್ದಾರೆ, ನಮ್ಮ ಎದುರಿಗಿದ್ದಾರೆ, ಜನರ ನಡುವೆ ಇದ್ದಾರೆ. ಜನರ ನಡುವೆ ಪ್ರವಾಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರು ಜನರ ಜೊತೆಗೆ ಕನೆಕ್ಟ್ ಆಗ್ತಿರುವಂಥದ್ದು ಇರ್ಬೋದು, ಜನಸಾಮಾನ್ಯರ ಒಬ್ಬ ನಾಯಕರಾಗಿ ಅವರು ಜನರ ನಡುವೆ ಇರ್ತಾ ಇರುವಂಥದ್ದು ಇರ್ಬೋದು, ಹಾಗೂ ಅಭಿವೃದ್ಧಿಯ ಕಲ್ಪನೆಯನ್ನು ಜನರ ಎದುರುಗಡೆ ಪ್ರಸ್ತಾಪ ಮಾಡ್ತಾ ಇರುವಂಥದ್ದು ಇರ್ಬೋದು, ಜಿಲ್ಲೆಯ ಸಮಸ್ಯೆಯನ್ನು ಸ್ಪಷ್ಟವಾಗಿ ಅರಿವಿರುವಂಥ ಒಬ್ಬ ಹಿರಿಯ ನಾಯಕರು. ಹಾಗಾಗಿ ನಾವೆಲ್ಲರೂ ಕೂಡ ಯುವಶಕ್ತಿ ಇರ್ಬೋದು, ನಮ್ಮೆಲ್ಲ ಹಿರಿಯರು ಇರ್ಬೋದು, ಒಟ್ಟಾರೆ ಕ್ಷೇತ್ರದ ಮತದಾರರು ಅವರ ಜೊತೆಗೆ ಬೆಂಬಲಕ್ಕೆ ನಿಲ್ತಾರೆ ಹೇಳುವಂಥ ಒಂದು ವಾತಾವರಣ ನಮಗೆ ಸ್ಪಷ್ಟವಾಗಿ ನಮ್ಮ ಎದುರುಗಡೆ ಸಿಗ್ತಾ ಇದೆ. ಹಾಗಾಗಿ ಮುಂದಿನ ದಿವಸದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಫುಲ್ ಎಕ್ಸ್ಟೆಂಟ್ ಶ್ರಮವನ್ನು ಹಾಕಿ ಇಲೆಕ್ಷನ್ನಿಗೆ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡೋಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ನಮ್ಮ ಎದುರಾಳಿಯ ಬಗ್ಗೆ ಹೇಳಬೇಕು ಅಂತಂದರೆ, ಅಂಜಲಿ ತಾಯಿ ಅಂತ ಹೇಳಿ ಪ್ರಚಾರ ಮಾಡುವಂಥ ಕೆಲಸ ಜಿಲ್ಲೆಯಲ್ಲಿ ಆಗ್ತಾ ಇದೆ. Lokhsabha ಕ್ಷೇತ್ರದಲ್ಲಿ ಅಂಜಲಿ ತಾಯಿ ಅನ್ನುವಂಥ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇರೋದನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಆದರೆ ಅದರ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳು, ಪರೇಶ್ ಮೇಸ್ತಾ ಹತ್ಯೆಯ ಸಂದರ್ಭದಲ್ಲಿ ಇರ್ಬೋದು, ಅದರ ನಂತರದ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಹೋರಾಟದ ಸಂದರ್ಭದಲ್ಲಿ ಇರ್ಬೋದು, ನಮ್ಮ ಕಾರ್ಯಕರ್ತರ ಮೇಲೆ, ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಹುಡುಗರ ಮೇಲೆ ಕುಮಟಾದಲ್ಲಿ ಇರ್ಬೋದು, ಹೊನ್ನಾವರದಲ್ಲಿ ಇರ್ಬೋದು, ಶಿರ್ಸಿಯಲ್ಲಿ ಇರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಕೇಸುಗಳನ್ನು ಹಾಕಿ ಮಾಡುವಂಥ ಪ್ರಯತ್ನಗಳು, ನಮ್ಮ ಹಿಂದೂ ಪರ ಹೋರಾಟಗಾರರ ಧ್ವನಿಯನ್ನು ಕುಗ್ಗಿಸುವಂಥ ಕೆಲಸಗಳು ಆಗಿರುವಂಥದ್ದನ್ನು ನೋಡಿದ್ದೀವಿ. ಆ ಸಂದರ್ಭದಲ್ಲಿ ಇಲ್ಲಿ IGP ಆಗಿದ್ದವರು ಹೇಮಂತ್ ನಿಂಬಾಳ್ಕರ್. ಹೇಮಂತ್ ನಿಂಬಾಳ್ಕರ್ ಇಲ್ಲಿ ಪೊಲೀಸ್ ಅಧಿಕಾರಿಯಾಗಿ IGP ಆಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಹೇಮಂತ್ ನಿಂಬಾಳ್ಕರ್ ಅವರ ಒಂದು ತಂತ್ರಗಾರಿಕೆಯಿಂದಾಗಿ ಅದರ ಭಾಗವಾಗಿ ಕೇಸುಗಳನ್ನು ಹಾಕುವಂಥ ಕೆಲಸ, ಜೊತೆಗೆ CCTV footages ನೋಡಿಕೊಂಡು ಅನವಶ್ಯಕವಾಗಿ ಹುಡುಗರನ್ನ ಸಿಕ್ಕಿಸುವಂಥ ಕೆಲಸಗಳಾಯಿತು.
ಇವತ್ತಿಗೂ ಕೂಡ ಆ ಹುಡುಗರು ಪರಿತಪಿಸ್ತಾ ಇದ್ದಾರೆ. ಆ ಹುಡುಗರ ಮನೆಯಲ್ಲಿ ತಾಯಂದ್ರು ಇವತ್ತು ಪರಿತಪಿಸ್ತಾ ಇರುವಂಥ ಸಂದರ್ಭದಲ್ಲಿ, ಆ ಹುಡುಗರ ಹಿಂದೂ ಹೋರಾಟಗಾರರ ಮನೆಯಲ್ಲಿ ಕಾರ್ಯಕರ್ತರು ಕಷ್ಟವನ್ನು ಅನುಭವಿಸಿದ ನಂತರದಲ್ಲಿ, ಅವರ ಮನೆಯಲ್ಲಿ ತಾಯಂದರು ಕಷ್ಟವನ್ನು ಅನುಭವಿಸಿದಂಥ ಸಂದರ್ಭದಲ್ಲಿ ಅಂಜಲಿ ನಿಂಬಾಳ್ಕರ್ ಅವ್ರನ್ನ ತಾಯಿ ಅಂತ ಕರೆಯೋದು, ಅಂಜಲಿ ತಾಯಿ ಅಂತ ಕರೆಯೋದು ಹಾಸ್ಯಾಸ್ಪದ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.